ಇನ್ನು ರಾಜ್ಯಾದ್ಯಂತ ಹದಿನೆಂಟನೇ ಲೋಕಸಭೆ ಚುನಾವಣೆಯ ಕಾವು ಜೋರಾಗ್ತಾ ಇದೆ. ಘಟಾನುಘಟಿ ನಾಯಕರು ರಣಕಣದಲ್ಲಿ ರಣ ಬಿಸಿಲನ್ನು ಕೂಡ ಲೆಕ್ಕಿಸದೇನೆ ಹಳ್ಳಿ ಹಳ್ಳಿಗಳಿಗೆ ಹೋಗಿ ಕ್ಯಾನ್ವಾಸ್ ಅನ್ನು ಮಾಡ್ತಾ ಇದ್ದಾರೆ. ರಾಜ್ಯದಲ್ಲಿ ಮೈತ್ರಿ ನಾಯಕರ ಅಬ್ಬರ ಇವತ್ತು ಹೇಗಿತ್ತು, ಎಲ್ಲೆಲ್ಲೂ ಹೋಗಿ ಪ್ರಚಾರವನ್ನು ಮಾಡಿದ್ದಾರೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ.
ಶಿವಮೊಗ್ಗದಲ್ಲಿ ರಾಘವೇಂದ್ರ ಪರ ಮಾಜಿ ಸಿಎಂಗಳ ಅಬ್ಬರ. ಈಶ್ವರಪ್ಪ ಬಂಡಾಯದ ಮಧ್ಯೆಯೂ ಕೂಡ ಶಿವಮೊಗ್ಗದಲ್ಲಿ ಬಿಎಸ್ವೈ ಪುತ್ರ ರಾಘವೇಂದ್ರ ಗೆಲ್ಲಿಸುವಂತ ಹಠ ಯಡಿಯೂರಪ್ಪ ಅವರದ್ದು. ಅದಕ್ಕೆ ರಾಘವೇಂದ್ರ ಪರ ಇವತ್ತು ಯಡಿಯೂರಪ್ಪ, kumaraswamy ಮತ್ತು basavaraj bommai ಮತ ಭೇಟಿಗಿಳಿದಿದ್ರು. ರಾಮಣ್ಣ ಶ್ರೇಷ್ಠಿ ಪಾರ್ಕ್ನಿಂದ ಗೋಪಿ ವೃತ್ತದವರೆಗೂ ರೋಡ್ ಶೋ ನಡೆಸಿ ರಾಘವೇಂದ್ರ ನಾಮಪತ್ರ ಸಲ್ಲಿಕೆಗೂ ಜೊತೆಯಾದರು. ಬಳಿಕ ನಡೆದಂತ ಸಮಾವೇಶದಲ್ಲಿ ಈಶ್ವರಪ್ಪ ವಿರುದ್ಧ ಬಿಎಸ್ವೈ ವಾಗ್ದಾಳಿಯನ್ನ ಮಾಡಿದರು.
ಇನ್ನು ಮುಂದೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಯಾರೊಬ್ರು ಚುನಾವಣೆಗೆ ನಿಲ್ತೇವೆ ಅನ್ನೋ ಬೇರೆ ಪಕ್ಷದ ಧೈರ್ಯ ಮಾಡಬಾರ್ದು. ಆ ರೀತಿ ಮನೆ ಮನೆಗೆ ಹೋಗಿ ಮತದಾರರನ್ನ ಭೇಟಿ ಮಾಡಿ ರಾಘವೇಂದ್ರ ಅವರನ್ನ ಮೂರು ಲಕ್ಷಕ್ಕೂ ಹೆಚ್ಚಿನ ಅಂತರದಲ್ಲಿ ಗೆಲ್ಲಿಸೋದ್ರ ಮೂಲಕ ಒಂದು ದೊಡ್ಡ ಕೊಡುಗೆಯನ್ನು ಕೊಡಬೇಕು.
ನನ್ನ ಶಿವಮೊಗ್ಗದ ಎಲ್ಲ ತಂದೆ ತಾಯಂದಿರಿಗೆ ವೇದಿಕೆ ಮುಖಾಂತರ ಕೈ ಜೋಡಿಸಿ ಮನವಿ ಮಾಡ್ತೇನೆ. ಇವತ್ತು ರಾಘವೇಂದ್ರ ಅವರು ಅವರು ಉತ್ತಮವಾದ ಭವಿಷ್ಯ ಇದೆ. ಇವತ್ತು ಅವರಲ್ಲಿರ್ತಕ್ಕಂಥ ಒಂದು ಸರಳ ಗುಣ, ಸೌಮ್ಯ ಸ್ವಭಾವವನ್ನು ನಾನು ಕಂಡಿದ್ದೇನೆ. ಅಭಿವೃದ್ಧಿಗೆ ಪೂರಕವಾದ ರೀತಿಯ ಅವರ ನಡವಳಿಕೆ ಏನಿದೆ, ಅವರನ್ನ ಇವತ್ತು ತಾವು ಸಂಪೂರ್ಣವಾಗಿ ಆಶೀರ್ವಾದ ಮಾಡಬೇಕು.
ಕಾಫಿನಾಡಲ್ಲಿ ಎನ್ಡಿಎ ಅಭ್ಯರ್ಥಿ ಪ್ರಜ್ವಲ್ ಮತಬೇಟೆ. ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಬಿರುಸಿನ ಪ್ರಚಾರವನ್ನು ಮಾಡಿದರು. ಕಡೂರು ಕ್ಷೇತ್ರದ ಪಂಚನಹಳ್ಳಿಯಲ್ಲಿ ಸಭೆಯನ್ನು ನಡೆಸಿ ಮತಯಾಚಿಸಿದ್ರು. ಪ್ರಜ್ವಲ್ಗೆ ಮಾಜಿ ಶಾಸಕರಾಗಿರುವಂತಹ ಬೆಳ್ಳಿ ಪ್ರಕಾಶ್, ವೈಎಸ್ವಿ ದತ್ತ ಸಾಥ್ ಕೊಟ್ರು. ರೋಡ್ ಶೋ ನಡೆಸಿ ಯದುವೀರ್ ಮತಯಾಚನೆ. ಮೈಸೂರಿನ ಅಶೋಕಪುರಂನಲ್ಲಿ ಯದುವೀರ್ ಬಿರುಸಿನ ಪ್ರಚಾರವನ್ನು ಮಾಡಿದರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆಯನ್ನ ಮಾಡಿ ತೆರೆದ ವಾಹನದಲ್ಲಿ ತೆರಳಿ ಮತಯಾಚಿಸಿದ್ರು. ರೋಡ್ ಶೋನಲ್ಲಿ ನೂರಾರು ಬೈಕ್ ಸವಾರರು ಪಾಲ್ಗೊಂಡು ಬಿಜೆಪಿಗೆ ಮತ ನೀಡುವಂತೆ ಮನವಿಯನ್ನ ಮಾಡಿದ್ರು. ಉಮೇಶ್ ಜಾಧವ್ ಪರ ವಿಜೇಂದ್ರ ಮತಬೇಟೆ. ಕಲಬುರಗಿಯ ಬಿಜೆಪಿ ಅಭ್ಯರ್ಥಿ ಉಮೇಶ್ ಜಾಧವ್ ಭರ್ಜರಿ ಕ್ಯಾಂಪೇನ್ ಅನ್ನ ಮಾಡಿದ್ದಾರೆ. ವಿಜೇಂದ್ರ ನೇತೃತ್ವದಲ್ಲಿ ನಡೆದಂತ ರೋಡ್ ಶೋದಲ್ಲಿ ಬಿಜೆಪಿಯನ್ನ ಬೆಂಬಲಿಸುವಂತೆ ಕರೆ ಕೊಟ್ಟರು. ಮೆರವಣಿಗೆಯಲ್ಲಿ ಸಾವಿರಾರು ಕಾರ್ಯಕರ್ತರು ಭಾಗಿಯಾಗಿದ್ದು ಇಡೀ ನಗರ ಕೇಸರಿಮಯವಾಗಿತ್ತು.
ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ದೇಶದ ಪ್ರಧಾನಮಂತ್ರಿ ಆಗಬೇಕು. ಏನು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ದೃಷ್ಟಿಯಿಂದ ಭಾರತೀಯ ಜನತಾ ಪಾರ್ಟಿ ಮತ್ತೆ ಬೆಂಬಲ ನೀಡಬೇಕು ಅಂತೇಳಿ ಕ್ಷೇತ್ರದ ಮತದಾರರು ತೀರ್ಮಾನ ಮಾಡಿದ್ದಾರೆ. ಸಂಸದರಾಗಿರ್ತಕ್ಕಂಥ ಉಮೇಶ್ ಜಾಧವ್ ಅವರು ಈ ಒಂದು ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಮೂರು ಲಕ್ಷಕ್ಕೂ ಹೆಚ್ಚು ಅಂತರದಲ್ಲಿ ಅವರು ವಿಜಯಶಾಲಿಯಾಗಿ ಬರ್ತಾರೆ.
ಹಾವೇರಿಯಲ್ಲಿ ಜೋಶಿ ಪರ ಪತ್ನಿ ಮತಯಾಚನೆ. ತೀವ್ರ ಕುತೂಹಲ ಮೂಡಿಸಿರುವಂತಹ ಧಾರವಾಡ ಕ್ಷೇತ್ರದಲ್ಲಿ ಪ್ರಹ್ಲಾದ್ ಜೋಶಿ ಪರವಾಗಿ ಪತ್ನಿ ಜ್ಯೋತಿ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಶಿಗ್ಗಾವಿ ತಾಲೂಕಿನ ಬಂಕಾಪುರ ಪಟ್ಟಣದಲ್ಲಿ ಮನೆ ಮನೆಗೆ ತೆರಳಿ ಮತಯಾಚನೆಯನ್ನ ಮಾಡಿದ್ರು. ಬೆಂಬಲಿಗರೊಂದಿಗೆ ತೆರಳಿ ಮತ್ತೊಮ್ಮೆ ಮೋದಿ ಸರ್ಕಾರಕ್ಕೆ ಬೆಂಬಲ ನೀಡಲಿಕ್ಕೆ ಮನವಿಯನ್ನ ಮಾಡಿಕೊಂಡ್ರು.
ನಾವೆಲ್ಲ ಬಿ ಜೆ ಪಿಗೆ ಹಾಕೋದು, ಮೋದಿಯವ್ರನ್ನೇ ಮೂರನೇ ಸರಿ ಪ್ರಧಾನಮಂತ್ರಿ ಮಾಡೋದು ಅಂಥೇಳಿ ಹೇಳ್ತಿದ್ದಾರೆ. ಮನೆಯವ್ರ ಕೆಲಸನೂ ನೋಡಿ ಅಂತ ಹೇಳ್ತಿದ್ದೀವಿ. ನಮ್ಮ ಮನೆಯವ್ರು ಎಪ್ಪತ್ತು ಪರ್ಸೆಂಟ್ ಕೆಲಸ ಮಾಡ್ಯಾರ, ಮೂವತ್ತು ಪರ್ಸೆಂಟ್ ನಾವು ಮೋದಿಯವ್ರ ಹೆಸರು ಹೇಳ್ತೀವಿ. ಇನ್ನೊಮ್ಮೆ ಒಳ್ಳೆಯವರು ಸಮರ್ಥ ನಾಯಕರಾಗಬೇಕು ಅಂಥೇಳಿ ನಾವು ಅವ್ರನ್ನೇ ಆರಿಸಿ ತರಬೇಕಂತ ಜನರ ರೆಸ್ಪಾನ್ಸು ಚಲೋ ಇದೆಯಲ್ಲ.
ಬಳ್ಳಾರಿಯಲ್ಲಿ ಶ್ರೀರಾಮುಲು ಭರ್ಜರಿ ಕ್ಯಾಂಪೇನ್. ಬಳ್ಳಾರಿ ನಗರದಲ್ಲಿ ಬಿ ಶ್ರೀರಾಮುಲು ಬಿರುಸಿನ ಪ್ರಚಾರವನ್ನು ಮಾಡಿದ್ರು. ಸುಡು ಬಿಸಿಲಿನಲ್ಲೂ ಕೂಡ ಬಳ್ಳಾರಿ ನಗರದ ವಾರ್ಡ್ ನಂಬರ್ ಹನ್ನೊಂದು, ಹನ್ನೆರಡು, ಹದಿಮೂರರಲ್ಲಿ ಬಿಜೆಪಿ ಪರ ಮತವನ್ನ ಯಾಚಿಸಿದ್ರು. ಶ್ರೀರಾಮುಲುಗೆ ಮಾಜಿ ಶಾಸಕ ಸೋಮಶೇಖರ್ ರೆಡ್ಡಿ, ಪಾಲಿಕೆ ಸದಸ್ಯರು ಸಾಥ್ ಕೊಟ್ರು. ಬೀದರ್ನಲ್ಲಿ ಓಡೋಡಿ ಬಂದ ಖೂಬಾ. ಇತ್ತ ಬೀದರ್ನಲ್ಲಿ ಬಿಜೆಪಿ ಅಭ್ಯರ್ಥಿ ಭಗವಂತ್ ಖೂಬಾ ಉಮೇದುವಾರಿಕೆ ಸಲ್ಲಿಸಿದ್ರು. ಡಿಸಿ ಆಫೀಸ್ಗೆ ತೆರಳಿ ಚುನಾವಣಾಧಿಕಾರಿ ಗೋವಿಂದ ರೆಡ್ಡಿಗೆ ನಾಮಪತ್ರವನ್ನ ಸಲ್ಲಿಸಿದ್ರು. ಇನ್ನು ನಾಮಿನೇಷನ್ ಸಲ್ಲಿಕೆಗೆ ಮೂರು ಗಂಟೆಯವರೆಗೆ ಮಾತ್ರ ಕಾಲಾವಕಾಶ ಇದ್ದ ಹಿನ್ನೆಲೆಯಲ್ಲಿ ಮೆರವಣಿಗೆ ಅರ್ಧಕ್ಕೆ ಬಿಟ್ಟು ಕಚೇರಿಗೆ ಓಡೋಡಿ ಬಂದ್ರು. ಬಾಗಲಕೋಟೆಯಲ್ಲಿ ಪಿಸಿ ಗದ್ದಿಗೌಡರ್ ಶಕ್ತಿ ಪ್ರದರ್ಶನ. ಬಾಗಲಕೋಟೆ ಬಿಜೆಪಿ ಅಭ್ಯರ್ಥಿ ಪಿಸಿ ಗದ್ದಿಗೌಡರ್ ಕೂಡ ಇವತ್ತು ನಾಮಿನೇಷನ್ ಫೈಲ್ ಮಾಡಿದ್ರು. ರಾಜ್ಯಸಭಾ ಸದಸ್ಯ ನಾರಾಯಣ ಸಾ ಬಾಂಡಗೆ, ಶಾಸಕ ಸಿದ್ದು ಸವದಿ ಜೊತೆ ತೆರಳಿ ಉಮೇದುವಾರಿಕೆ ಸಲ್ಲಿಸಿದ್ರು. ಬಳಿಕ ಕನವಿ ವೀರಭದ್ರೇಶ್ವರ ದೇವಸ್ಥಾನದಿಂದ ರೋಡ್ ಶೋ ನಡೆಸಿ ಮತಯಾಚಿಸಿದ್ರು. ಡಾಕ್ಟರ್ ಸುಧಾಕರ್ಗೆ ಐದು ಸಾವಿರ ಹಣ ಕೊಟ್ಟ ಕಾರ್ಯಕರ್ತ. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಪ್ರಚಾರ ಮಾಡಿದ್ರು. ಮೇಳೆಕೋಟೆ ಗ್ರಾಮದ ಸಂತೆ ಮೈದಾನದ ಬಳಿ ಕಾರ್ಯಕರ್ತರ ಸಮಾವೇಶದಲ್ಲಿ ಮತಯಾಚಿಸಿದ್ರು. ಈ ವೇಳೆ ಸುಧಾಕರ್ಗೆ ಪೂರ್ಣಕುಂಭ ಸ್ವಾಗತವನ್ನ ಕೋರಲಾಯಿತು. ಅಲ್ಲದೆ ಸುಧಾಕರ್ಗೆ ಕಾರ್ಯಕರ್ತರೊಬ್ಬರು ಐದು ಸಾವಿರ ಹಣವನ್ನು ಕೊಟ್ಟು ಆಶೀರ್ವದಿಸಿದ್ರು. ನಂತರ ಮಾತನಾಡಿದಂತ ಅವರು ಸಿದ್ದರಾಮಯ್ಯ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ರು.
ಹದಿಮೂರರಿಂದ ಹದಿನೆಂಟರಲ್ಲಿ ನಾನು ನೋಡಿದಂಥ ಸಿದ್ದರಾಮಣ್ಣ ಈಗ ಕಾಣಿಸ್ತಾ ಇಲ್ಲ. ಮತ್ತು ಭ್ರಷ್ಟಾಚಾರ ಮಾಡಿದವರು ಸೋಲ್ತಾರೆ ಅಂತ ಹೇಳಿರುವಂಥ ಮಾತನ್ನು ಕೂಡ ನಾನು ಕೇಳಿಸ್ಕೊಂಡೆ. ಹಾಗಿದ್ದರೆ ಮುಖ್ಯಮಂತ್ರಿಗಳಾಗಿ ಎರಡು ಸಾವಿರದ ಹದಿನೆಂಟರಲ್ಲಿ ಹೀನಾಮಾಯವಾಗಿ ಸೋತ್ರಲ್ಲ, ಹಾಗಾದರೆ ನೀವೆಷ್ಟು ಭ್ರಷ್ಟಾಚಾರ ಮಾಡಿದ್ರಿ?
ಬೈ ಎಲೆಕ್ಷನ್ ಅಖಾಡದಲ್ಲಿ ರಾಜುಗೌಡ ಕ್ಯಾಂಪೇನ್. ಸುರಪುರ ಉಪಚುನಾವಣೆ ಹಿನ್ನೆಲೆಯಲ್ಲಿ ಬಿಜೆಪಿ ಅಭ್ಯರ್ಥಿಯಾಗಿ ರಾಜುಗೌಡ ನಾಮಿನೇಷನ್ ಫೈಲ್ ಮಾಡಿದ್ರು. ಮೊದಲು ಮನೆ ದೇವರು ವೇಣುಗೋಪಾಲ ಸ್ವಾಮಿ, ಬನಶಂಕರಿ ದೇವಿ ದೇವಸ್ಥಾನಕ್ಕೆ ತೆರಳಿ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ರು. ನಂತರ ರೋಡ್ ಶೋ ನಡೆಸಿ ಬಿಜೆಪಿಗೆ ಬೆಂಬಲವನ್ನ ಕೋರಿದ್ರು. Bureau report, news eighteen.